ಸಂಜೆ ಟೈಮ್ನಲ್ಲಿ ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ನಬೇಕಲ್ಲ ಅಂತ ಅನ್ನಿಸ್ಬೇಕಾದ್ರೆ ಈ ರೀತಿ ತುಂಬ ಈಸಿಯಾಗಿ ಒಂದು 10 ನಿಮಿಷದಲ್ಲೇ ಮಾಡಬಹುದಾದಂಥ soya chunks kabab ಮಾಡ್ಕೊತೀನಿ, ಸಖತ್ತಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ಪೈಸಸಲ್ಲಿ ಧನಿಯಾ ಪುಡಿ 1 ಸ್ಪೂನು, ಸಾಂಬಾರು ಪುಡಿ 1 ಸ್ಪೂನು, ಅಚ್ಕಾರದ ಪುಡಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಒಂದೇ ಒಂದು ಸ್ಪೂನು ಗರಂ ಮಸಾಲ ಹಾಕೋತಾ ಇದ್ದೀನಿ. ಇದರಲ್ಲಿ ಯಾವುದು ಕೂಡ ಸ್ಕಿಪ್ ಮಾಡ್ಕೋಬೇಡಿ. ಇನ್ನು ಪೆಪ್ಪರ್ ಮಸಾಲ ಆಗಲಿ ಚಿಕನ್ ಮಸಾಲ ಆಗಲಿ ಆ್ಯಡ್ ಮಾಡ್ಕೋಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹುಳಿನ ಹಿಂಡ್ಕೋತಾ ಇದ್ದೀನಿ. ಇವಾಗ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಸ್ಕೊಂಡು ಕಲಿಸ್ಕೋತಾ ಬನ್ನಿ. ನಾವು ಕಬಾಬಿಗೆ ಕಲಿಸ್ಕೋತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕಾಗುತ್ತೆ. ಸೋಯಾ ಚಂಕ್ಸಿಗೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೋಬೇಕು. ತುಂಬ ಗಟ್ಟಿ ಕಲಿಸ್ಕೊಂಡ್ರೆ ಅದು ಮಸಾಲೆ ಹಿಡಿಯೋದಿಲ್ಲ. ತುಂಬ ತೆಳ್ಳಗೂ ಸಹ ಕಲಿಸ್ಕೋಬಾರ್ದು, ಮೀಡಿಯಮ್ ಆಗಿ ಅಂಟಬೇಕು ಸೋಯಾ ಚಂಕ್ಸಿಗೆ. ನೋಡಿ, ನಾನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ ಹಾಕಿದಾಗ ಕಲಿಸ್ದಾಗ ನೀಟಾಗಿ ಹತ್ಕೋಬೇಕು ಮಸಾಲೆ ಎಲ್ಲ. 20 ನಿಮಿಷದ ಹಿಂದೆನೆ ನಾನು ಸೋಯಾ ಚಂಕ್ಸ್ನ ನೆನೆಹಾಕೊಂಡಿದ್ದೆ. ಅದನ್ನ ಇವಾಗ ನೀಟಾಗಿ ಹಿಂಡ್ಕೊಂಡು ಮಸಾಲೆ ಒಳಕ್ಕೆ ಹಾಕೋತಾ ಇದ್ದೀನಿ. ಸೋಯಾ ಚಂಕ್ಸಿಗೆ ಈ ಮಸಾಲೆ ಏನಾದರೂ ಸ್ವಲ್ಪ ಗಟ್ಟಿ ಬಂತು ಅಂತಂದರೆ ಒಂದೆರಡು ಹನಿನ ನೀರು ಚುಂಬಿಸ್ಕೊಂಡು ಕಲಿಸ್ಕೊಳ್ಳಿ. ಅವಾಗ ಇನ್ನೂ ಚೆನ್ನಾಗಿ ಮಸಾಲೆ ಹತ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳಿ. ಸೋಯಾ ಚಂಕ್ಸಿಗೆಲ್ಲ ಮಸಾಲೆ ಹತ್ಕೋಬೇಕು, ಅದು ಉಪ್ಪು ಖಾರ ಎಲ್ಲ ಇಳ್ಕೋಬೇಕು ಸೋಯಾ ಚಂಕ್ಸಿಗೆ. ಅದನ್ನು ನಾವು ಮೊದಲೇ ನೆನಾಕಿರ್ತೀವಲ್ಲ, ನೀರಿನ ಅಂಶ ಇರುತ್ತೆ, ಅದರಲ್ಲೂ ಸಹ ನಾವು ಹಿಂಡೆ ಹಾಕಿದ್ರೂ ನೀರಿನ ಅಂಶ ಇರುತ್ತೆ. ಆದ್ರಿಂದ ಚೆನ್ನಾಗಿ ಹತ್ಕೊಳ್ಳುತ್ತೆ ಮಸಾಲೆ ಎಲ್ಲ. ನೋಡಿ, ಇವಾಗ ಒಂದ್ಸಲ ಕಲಸಿದ್ದಾದ್ಮೇಲೆ 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಹಾಗೆ ಒಂದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಸಣ್ಣದಾಗೆ ಹೆಚ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಪುದೀನ ಕೊತ್ತಂಬರಿ ಆಪ್ಷನಲ್ಲು, ತುಂಬ ರುಚಿಯಾಗಿರುತ್ತೆ ಅಂತ ಹಾಕೋತಾ ಇದ್ದೀನಿ. ನೀವು ಒಂದ್ಸಲ ಹಾಕೊಂಡು ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಒಂದ್ಸಲ ನೀಟಾಗಿ ಕಲಿಸ್ಬಿಟ್ಟು ನಿಮಗೆ ಮ್ಯಾರಿನೇಟ್ ಮಾಡಬೇಕು ಅನ್ಸರೆ ಮಾಡಿ, ಟೈಮ್ ಇಲ್ಲ ಅಂತಂದರೆ ಹಾಗೆ ಹಾಕೋಬೋದು. ನಾನು ಹಾಗೆ ಹಾಕೋತಾ ಇದ್ದೀನಿ, ನಾನೇ ನೆನೆಸಿಟ್ಟಿಲ್ಲ. ಹಾಗೇನೆ ಈ ಕಡೆ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು 200 ಗ್ರಾಮ್ ಆಗೋಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಒಂದೊಂದೇ ಒಂದೊಂದೇ ಎಲ್ಲ ಹಾಕ್ಬಿಟ್ಟು ಬಿಟ್ಬಿಡೋಣ. ನೋಡಿ, ನಾನು ಬಿಡ್ತಾ ಇದ್ದೀನಲ್ಲ, ಹಾಗೆ ಹಾಕ್ಬೇಕಾದ್ರೆ ಹುಷಾರಾಗಿ ಎಣ್ಣೆ ಒಳಗೆ ಹಾಕೊಳ್ಳಿ. ಅದು ಟಪ್ ಅಂತ ಸಿಡಿದ್ ಬಿಡುತ್ತೆ. ಯಾಕಂದ್ರೆ ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಸಿಡಿಯೋದು ಜಾಸ್ತಿ ಇರುತ್ತೆ. ನೀವು ನಿಧಾನಕ್ಕೆ ನೋಡಿಕೊಂಡು ಹಾಕೊಳ್ಳಿ. ಈ ಥರ soya chunks kabab ಮಾಡಬೇಕಾದ್ರೆ ಒಂದೇ ಸಲ ಆಗೇ ಹೋಗುತ್ತೆ. ಏನಾದರೂ ಜಾಸ್ತಿ ಇದ್ರೂ ಎರಡನೇ ಸಲ ಹಾಕುತ್ತಷ್ಟೇ. ಅದು ಬೇಗನೆ ಬೇಯುತ್ತೆ, ಬೇಗನೆ ಆಗೋಗುತ್ತೆ. ನೀವು ಒಂದು ನಿಮಿಷ ಎಣ್ಣೆಲಿ ಹಾಕಿ ತೆಗೆದ ತಕ್ಷಣನೇ ನೋಡಿ ಅಡೆಲೆಲ್ಲ ಬೆಂದ್ಕೊಂಡು ಹೋಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಲ್ಟಾ ಆಗುತ್ತೆ ಅದಾಗದೇ ಅಂತ. ತುಂಬ ಈಸಿ ಬೇಯಿಸೋದು ಕೂಡ ಎಣ್ಣೆನಲ್ಲಿ ಇದನ್ನ. ಈ ಥರ ಬಾಣಲಿಲಿ ಒಂದು 40 ಪೀಸಷ್ಟು ನಾವು ತೇರಿಸ್ಕೋಬೋದು ಅಮ್ಮಮ್ಮ ಅಂದ್ರೂ.
ಇನ್ನು ದೊಡ್ಡ ಬಾಣಲಿ ಎಲ್ಲ ಬರ್ತಾವಲ್ಲ, ಅದ್ರಲ್ಲಿ ಇನ್ನೂ ಜಾಸ್ತಿ ತೇಲಿಸ್ಕೋಬೋದು ಪೀಸಸ್ಗಳನ್ನ. ಈ ಸಣ್ಣ ಬಾಣಲಿನ ಇಷ್ಟು ಒಂದು 40-30 ಪೀಸ್ ಅಂತೂ ಇಡ್ಸೇ ಇಡ್ಸುತ್ತೆ. ಈ ರೆಸಿಪಿನ ಆರಾಮಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ, ಗರ್ಗರಿಯಾಗಿ ಬರುತ್ತೆ. ಇವಾಗ ನೋಡಿ, ಒಂದು 99% ಆಲೆ ಬೆಂದೋಗಿದೆ. ಲಾಸ್ಟಿಗೆ ಕರ್ಬೇವಿನ ಸೊಪ್ಪು ಹಾಕ್ತಾ ಇದೀನಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ನನಗೆ ಬೇಕು ಅದಕ್ಕೆ ಹಾಕೊಂಡಿದ್ದೀನಿ. ಇವಾಗ ಬಾಣಲಿಯಿಂದ ತೆಗೆದ್ಬಿಡೋಣ. ಈ ರೆಸಿಪಿನ ನೀವು ಟಿಫನ್ಗೂ ಮಾಡ್ಕೋಬೋದು, ಸೈಡ್ಸ್ ಆಗಿ ಊಟಕ್ಕೂ ಸೈಡ್ಸ್ ಆಗಿ ಮಾಡ್ಕೋಬೋದು, ಸಂಜೆ ಸ್ನ್ಯಾಕ್ಸ್ ಆಗು ಬಳಸ್ಬೋದು, ಮಕ್ಕಳು ಟಿಫನ್ ಬಾಕ್ಸಿಗೆ ಸ್ನ್ಯಾಕ್ಸ್ ಕೂಡ ಹಾಕಿ ಕಳಿಸ್ಬೋದು. ಈ ರೀತಿ ತುಂಬ ರುಚಿಯಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಾನು ಸೌಂಡ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ, ಅಷ್ಟು ಸಖತ್ತಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.